ಹೊನ್ನಾವರ ಪ್ರಭಾತ್ ನಗರದಲ್ಲಿ ಉಚಿತ ಕನ್ನಡಕ ವಿತರಣಾ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮಕ್ಕೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಚಾಲನೆ ನೀಡಿದರು. ಹೊನ್ನಾವರ ಪ್ರಭಾತ್ ನಗರದ ಬಿಆರ್ಸಿ ಹಾಲ್ನಲ್ಲಿ ನೇತ್ರಸ್ಪಂದನ ಉಚಿತ ಕನ್ನಡಕ ವಿತರಣಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್ ಮಾತನಾಡಿ, ಹೆಸರೇ ಸೂಚಿಸುವಂತೆ ಸ್ಪಂದನ ಸಂಸ್ಥೆಯ ಕಾರ್ಯವನ್ನ ಶ್ಲಾಘಿಸಿದರು.
ಹೆಸರೇ ಇದೆ ಸ್ಪಂದನ ಸೇವಾ ಟ್ರಸ್ಟ್ ಅಂತೇಳಿ. ನಾನು ತುಂಬ ವರ್ಷಗಳಿಂದ ಈ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಸುಮಾರು 30 ವರ್ಷಗಳ ಕಾಲ ಸೇವೆ ಸಲ್ಲಿಸ್ತಾ ಬಂದಿದ್ದೇನೆ. ಆದರೆ ಪ್ರತಿ ವರ್ಷ ಕೂಡ ನಮ್ಮ ಶಾಲೆಗಳಲ್ಲಿ RBSK ಇವರಿಂದ ಒಂದು ವೈದ್ಯಕೀಯ ತಪಾಸಣಾ ಶಿಬಿರ ಆಗ್ತದೆ. ಹಾಗೆಯೇ ತಪಾಸಣಾ ಶಿಬಿರ ಆದಾಗ ಅದೊಂದು ರಿಜಿಸ್ಟರ್ ಇರ್ತದೆ. ರಿಜಿಸ್ಟ್ರಲ್ಲಿ ಯಾರ್ಯಾರಿಗೆ ಏನು ಅಂತ ಹೇಳಿ ಏನಾದರೂ ಅವರಿಗೆ ಅವಶ್ಯಕತೆ ಇದ್ದರೆ ಅವರಿಗೆ ಶರ ಬರೀತಾರೆ. ಆ ಸಂದರ್ಭಕ್ಕೆ ಈ ಕಣ್ಣಿನ ದೋಷ ಇರುವವರಿದ್ದರೆ, ಕಣ್ಣಿನ ದೋಷ ಇರುವವರು ಅಥವಾ ಕನ್ನಡಕ ಬೇಕಾದರೆ ಈ ಹಿಂದೆ ಯಾರೂ ಕೂಡ ಇನ್ನೂ ಕೊಟ್ಟಿದ್ದಿಲ್ಲ. ಇದು ಫಸ್ಟ್ ಟೈಮ್. ಅವರು ಶರ ಬರೀತಿದ್ರು, ಆ ಕಣ್ಣಿನ ಇಂಥ ಕಡೆಗೆ ಹೋಗಿ ಅಂತ ಹೇಳ್ತಿದ್ರು. ಮಕ್ಕಳು ಅದಕ್ಕೆ ದುಡ್ಡು ಕೊಟ್ಟು ಒಂದು ಚಸ್ಮವನ್ನು ಅಥವಾ ಕನ್ನಡಕವನ್ನು ಮಾಡ್ಕೋಬೇಕಿತ್ತು. ಆದರೆ ಸ್ಪಂದನ ಸೇವಾ ಟ್ರಸ್ಟ್ ಹಡಿನಬಾಳದವರು ಒಂದು ಕ್ರಾಂತಿಕಾರಕ ಹೆಜ್ಜೆಯನ್ನು ಇಟ್ಟಿದ್ದಾರೆ. ತುಂಬ ಖುಷಿ ಆಯಿತು. ಯಾಕೆಂದರೆ ನಮ್ಮ ಸರ್ಕಾರಿ ಶಾಲೆಗೆ ಬರುವಂಥ ಮಕ್ಕಳೆಲ್ಲ ಬಡ ಮಕ್ಕಳು. ಅದರಲ್ಲಿ ಅವರಿಗೆ ಬೇಕಾದ ಕನ್ನಡಕದ ಒಂದು ಅವಶ್ಯಕತೆಯನ್ನು ಮನಗಂಡು ಅವರು ಒನ್ ಸೈಟ್ ಎಸಿಲಾರ್ ಕಂಪನಿಯನ್ನು ಸಂಪರ್ಕ, ಇದು ಟ್ರಸ್ಟನ್ನು ಸಂಪರ್ಕಿಸಿ ನಮ್ಮ ತಾಲೂಕಿನ ಮಕ್ಕಳಿಗೆ ಉಚಿತವಾಗಿ ಕನ್ನಡಕವನ್ನು ಅವರು ವಿತರಿಸ್ತಿದ್ದಾರೆ ಅಂದರೆ ಇದೊಂದು ದೊಡ್ಡ ಕೆಲಸ ಮತ್ತೊಂದು ಅದ್ಭುತ ಕೆಲಸ.
ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎಸ್ ನಾಯ್ಕ್ ಮಾತನಾಡಿ, ಕನ್ನಡಕವನ್ನ ಸದುಪಯೋಗಪಡಿಸಿಕೊಳ್ಳಿ. ಮಕ್ಕಳಿಗೆ ಉಚಿತ ಕನ್ನಡಕ ಒದಗಿಸಿದ ಸಂಸ್ಥೆಗೆ ಇಲಾಖೆಯ ಪರವಾಗಿ ಸರ್ಕಾರಿ ಸೌಲಭ್ಯ ಪಡೆಯಲು ಅಗತ್ಯವಾದ ಆಧಾರ್ ಕಾರ್ಡ್, ಆಯುಷ್ಮಾನ್, ಬಿಪಿಎಲ್ ಕಾರ್ಡ್ನಂತಹ ದಾಖಲೆಗಳಲ್ಲಿ ಮಕ್ಕಳ ಹೆಸರು ನೋಂದಾಯಿಸಿ, ಇಲ್ಲವಾದಲ್ಲಿ ಸೌಲಭ್ಯಗಳಿಂದ ವಂಚಿತವಾಗುವ ಸಂದರ್ಭ ಒದಗಿ ಬರುತ್ತದೆ ಎಂದು ಸಲಹೆ ನೀಡಿದರು.
ಗೊತ್ತಾಯ್ತಲ್ವಾ? ಯಾವ ಪಾಯಿಂಟಿಂದ ಕನ್ನಡಕ ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ಅಲ್ಲಿ ಇಟ್ಟಿದ್ದಾರೆ. ಅದನ್ನು ನೀವು ತೋರಿಸ್ಕೊಂಡು ಡಾಕ್ಟ್ರನ್ನ ಸಂಪರ್ಕ ಮಾಡಿದರೆ ಒಳ್ಳೆಯದು ಅಂತ ಕೂಡ ಇಲ್ಲಿ ಬಯಸ್ತೇನೆ. ಆಮೇಲೆ ಪಾಲಕರು ಸ್ವಲ್ಪ ತಮ್ಮ ಮಕ್ಕಳ ಬಗ್ಗೆ, ತಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ಭಾಳ ಕಾಳಜಿಯನ್ನು ಕೊಡಬೇಕು. ಹಾಗೆ ಅವರು ಕೆಲವೊಂದು ದಾಖಲೆಗಳನ್ನು ಕೂಡ ಸರಿಯಾಗಿ ಇಟ್ಕೋಬೇಕು. ಕೆಲವು ಮಕ್ಕಳಿಗೆ ಆಧಾರ್ ಕಾರ್ಡೇ ಮಾಡಿಸಿಲ್ಲ, ಕೆಲವು ಮಕ್ಕಳಿಗೆ BPL card ಇದ್ದರೂ BPL ಕಾರ್ಡ್ನಲ್ಲಿ ಹೆಸರನ್ನು ಸೇರಿಸ್ಕೊಳ್ಳಿಲ್ಲ. ಕಳೆದ ವರ್ಷ ಒಂದು ಮಗುದು ತುಂಬ ಪ್ರಾಬ್ಲಮ್ ಆಯಿತು. ಅವರಿಗೆ ಏನು ಬ್ರೈನಲ್ಲಿ ಟ್ಯೂಮರ್ ಆಗಿದೆ. ಬಟ್ ಅದನ್ನು ಕ್ಲೇಮ್ ಮಾಡಲಿಕ್ಕೆ ಒಂದು ಆಧಾರ್ ಕಾರ್ಡಲ್ಲಿ, ರೇಷನ್ ಕಾರ್ಡಲ್ಲಿ ಹೆಸರಿಲ್ಲ. ಕೊನೆಗೆ ಅದನ್ನು ನಮ್ಮ ಸತೀಶ್ ನಾಯ್ಕರು ಹಾಸ್ಪಿಟಲ್ ಹುಡ್ಕೊಂಡು ಅದನ್ನು ಓಪನ್ ಮಾಡಿಸಿ ಅದರ ಫೆಸಿಲಿಟಿಯನ್ನು ಕೊಡಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಹಾಗೆ ಶಾಲೆಯಲ್ಲಿ RBSK ಕಾರ್ಯಕ್ರಮದ ಮೂಲಕ ಆರೋಗ್ಯ ತಪಾಸಣೆ ಕೂಡ ನಡೀತಾ ಇದೆ. ಏನಾದರೂ ಸಮಸ್ಯೆಗಳಿದ್ದರೆ ವೈದ್ಯರನ್ನು ಸಂಪರ್ಕ ಮಾಡಬೇಕು. ಅವರು ಸ್ಕ್ರೀನಿಂಗಿಗೆ ಕರೀತಾರೆ. ಸ್ಕ್ರೀನಿಂಗಿಗೆ ಕರೆದವಾಗ ಅವರ ಹಂತದಲ್ಲಿ ಒಂದು ಸರಿ ಟೆಸ್ಟ್ ಮಾಡಿ ಬರ್ತಾರೆ. ಆಮೇಲೆ ಮತ್ತೆ ತಜ್ಞ ವೈದ್ಯರ ಹತ್ರ ಭೇಟಿ ಆಗಬೇಕು ಅಂತ ಸ್ಕ್ರೀನಿಂಗ್ ಕರೀತಾರೆ. ಕೆಲವು ಪೇರೆಂಟ್ಸ್ ಬರೋದಿಲ್ಲ ಆ ಟೈಮಿಗೆ. ಆ ರೀತಿ ಬರಲಿಲ್ಲ ಅಂದರೆ ಅವ್ರಿಗೆ ಯಾವ ಟೈಮಿಗೆ ಯಾವ ಒಂದು ಟ್ರೀಟ್ಮೆಂಟನ್ನು ಕೊಡಬೇಕಿತ್ತು, ಆ ಟ್ರೀಟ್ಮೆಂಟನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಆರ್ಬಿಎಸ್ಕೆ ವೈದ್ಯಾಧಿಕಾರಿ ಡಾಕ್ಟರ್ ಮಂಜುನಾಥ್ ಕೆ ಮಾತನಾಡಿ, ಕಳೆದ 10 ವರ್ಷಗಳಿಂದ ನೇತ್ರದೋಷವಿರುವ ಮಕ್ಕಳ ಗುರುತಿಸುತ್ತಿದ್ದೇವೆ. ಸರ್ಕಾರದಿಂದ ಒದಗಿಸುವ ಕನ್ನಡಕ ಒದಗಿಸಲು ಪ್ರಯತ್ನಿಸಿದ್ದರೂ ಟೆಂಡರ್ ಗೊಂದಲದಿಂದ ಸಮಸ್ಯೆಯಾಗುತ್ತಿತ್ತು. ಆ ಕನ್ನಡಕ ಸರಿಹೊಂದುತ್ತಿರಲಿಲ್ಲ. ಏತನ್ಮಧ್ಯೆ ಒನ್ ಸೈಟ್ನಂತಹ ಸಂಸ್ಥೆ ಬಡ ಮಕ್ಕಳಿಗೆ ಕನ್ನಡಕ ಒದಗಿಸುತ್ತಿರುವ ಕಾರ್ಯ ಅಭಿನಂದನಾರ್ಹ ಎಂದರು.
6 ತಿಂಗಳು ಪ್ರತಿ ವರ್ಷ ನಾವು ಶಾಲೆಗಳಿಗೆ ಭೇಟಿ ಕೊಡ್ತೀವಿ. 6 ತಿಂಗಳ ನಂತರ ಮತ್ತೆ ಅಂಗನವಾಡಿಗಳಿಗೆ ಭೇಟಿ ಕೊಡ್ತೀವಿ. ಆದರೆ ಈ 6 ತಿಂಗಳಲ್ಲಿ ನಾವೇನು ತಪಾಸಣೆ ಮಾಡಿರ್ತೀವಿ, ಕಣ್ಣಿನಿಂದ ಹಿಡಿದು ಎಲ್ಲವನ್ನು ಕೂಡ ನಾವು ತಪಾಸಣೆ ಮಾಡಿರ್ತೀವಿ. ಅವರಿಗೆ ಹೃದಯದ ಕಾಯಿಲೆ ಇದೆಯೋ ಅಥವಾ ಬೇರೆ ಯಾವುದಾದ್ರೂ ಕಾಯಿಲೆ ಇದೆಯೋ ಅಥವಾ ಪೌಷ್ಟಿಕ ಕೊರತೆ ಇದೆಯೋ, ಇಂಥ ಎಲ್ಲ ಕಾಯಿಲೆಗಳನ್ನು ನಾವು 4 Ds ಅಂತ ಏನು ಕರಿತೀವಿ, deficiency, defects, disease and developmental delays. ಅಂದರೆ ಮಗುವಿನ ಬೆಳವಣಿಗೆಯಲ್ಲಿ ಏನಾದರೂ ಕೊರತೆ ಇದೆಯಾ ಅಂತೇಳಿ ನಾವು RBSK ತಂಡ ಕಳೆದ 12 ವರ್ಷಗಳಿಂದ ನಾವು ಕೆಲಸ ಮಾಡ್ತಾ ಇದ್ವಿ. ನಮಗೆ ಅನೇಕ ವಿದ್ಯಾರ್ಥಿಗಳು ನಮಗೆ ಸಿಕ್ಕಿದ್ದಾರೆ. ನಮಗೊಂದು ಹೆಮ್ಮೆ ಆಗುತ್ತೆ, ಏನಂದ್ರೆ ಕಳೆದ 12 ವರ್ಷಗಳಲ್ಲಿ ನಾವು RBSK ತಂಡದವರೇ ನಾವು ಗುರುತಿಸಿ ನಾವು 15 ಮಕ್ಕಳನ್ನು ಏನು ಹೃದಯದ ತಪಾಸಣೆ ಆಗಿಬಿಟ್ಟು ಅವ್ರಿಗೆ ಹೃದಯದ ತೊಂದರೆ ಇತ್ತು, ದೊಡ್ಡ ದೊಡ್ಡ ತೊಂದರೆಗಳು, ಸಣ್ಣ ಪುಟ್ಟ ತೊಂದರೆಗಳಲ್ಲ, ಹೃದಯದ ದೊಡ್ಡ ದೊಡ್ಡ ತೊಂದರೆಗಳಿತ್ತು ಅಂತ ಕಳೆದ ನಾವೇ ಗುರುತಿಸ್ಬಿಟ್ಟು 15 ಮಕ್ಕಳನ್ನು ನಾವು 1 ಅವರ್ ಪ್ಯಾಕಲ್ಲಿ ನಾವು ಆಪರೇಷನ್ ಮಾಡ್ತಿದ್ದೀವಿ. ಅದೇ ರೀತಿ ಅನೇಕ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಕೂಡ ಕಿಡ್ನಿ ಇನ್ಫೆಕ್ಷನ್ ಆಗಿಬಿಟ್ಟು, ಕಿಡ್ನಿ ಕ್ಯಾನ್ಸರ್ ಆಗಿಬಿಟ್ಟು ಅನೇಕ ಮಕ್ಕಳು ಬಳಲ್ತಾ ಇದ್ರು. 3 ಮಕ್ಕಳಿಗೆ ನಾವು ಅಂತ ಮಕ್ಕಳಿಗೆ ನಾವು ಕಂಡುಹಿಡಿದು ಪತ್ತೆ ಮಾಡಿಬಿಟ್ಟು ಅವರಿಗೆ ಸರಿಯಾದ ಮಾರ್ಗದರ್ಶನ ಮಾಡಿ ಅವರಿಗೆ ತಲುಪಿಸ್ಬಿಟ್ಟು ಇವತ್ತು ಅವರು ಚೆನ್ನಾಗಿ ಬಾಳಿ ಬದುಕ್ತಾ ಇದ್ದಾರೆ.
ಪತ್ರಕರ್ತ ಎಚ್.ಎಂ. ಮಾರುತಿ ಮಾತನಾಡಿ, ಬದುಕಿನಲ್ಲಿ ಶಿಕ್ಷಣ, ಆರೋಗ್ಯ ಎನ್ನುವುದು ಬಹಳ ಮಹತ್ವವಾದದ್ದು. ಶಿಕ್ಷಣ ಇಲಾಖೆಗೆ ಬಂದು ಆರೋಗ್ಯ ಸೇವೆ ನೀಡಿರುವ ಗಣಪತಿ ಹೆಗಡೆ ದಂಪತಿಗಳ ಕಾರ್ಯ ಶ್ಲಾಘನೀಯ. ಈ ಮೂಲಕ ಸ್ಪಂದನ ಹೆಸರಿಗೆ ತಕ್ಕಂತೆ ಸ್ಪಂದಿಸಿದೆ ಎಂದರು. ಇದೇ ವೇಳೆ ಬಡ ವಿದ್ಯಾರ್ಥಿಗಳಿಗೆ ಗಣ್ಯರ ಮೂಲಕ ಉಚಿತ ಕನ್ನಡಕ ವಿತರಿಸಲಾಯಿತು. ಬಿಆರ್ಸಿ ಸಮನ್ವಯಾಧಿಕಾರಿ ಸೀಮಾ ನಾಯ್ಕ್ ಅಧ್ಯಕ್ಷತೆ ವಹಿಸಿದ್ದರು. ಸ್ಪಂದನ ಸೇವಾ ಟ್ರಸ್ಟ್ ಅಧ್ಯಕ್ಷ ಗಣಪತಿ ಹೆಗಡೆ ಪ್ರಾಸ್ತಾವಿಕ ಮಾತನಾಡಿದರು. ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.